Parappana Agrahara ಜೈಲಲ್ಲಿ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಠಾಣೆಗೆ ನಟ dhanveer ಬಂದಿರೋದು ಇದೀಗ. parappana agrahara police ಠಾಣೆ ಇದೆಯಲ್ಲ, ಅಲ್ಲಿಗೆ ಬಂದಿರೋದು ನಟ dhanveer. ಏನು parappana agrahara ಜೈಲಲ್ಲಿ ಆಗ್ತಾ ಇತ್ತಲ್ಲ ಈ ರಾಜಾತಿಥ್ಯ ವಿಚಾರಗಳು, ಅನೇಕರು ಮೋಜು ಮಸ್ತಿಲಿ ತೊಡಗಿದ್ರು ಅಂತೇಳಿ ಆ ವಿಡಿಯೋ ವಿಚಾರದಲ್ಲಿ ಅದನ್ನು ವೈರಲ್ ಮಾಡಿರೋದು dhanveer ಅಂತ, ಅಥವಾ ಆ ವಿಡಿಯೋ ಹಿಂದೆ ಇರಬಹುದಾದ ವ್ಯಕ್ತಿ dhanveer, dhanveer ಸೇರ್ಕೊಂಡು ಇಂಥ ಕೆಲಸ ಮಾಡಿರೋದು. ದರ್ಶನ್ಗೆ ಟ್ರೀಟ್ಮೆಂಟ್ ಸರಿಯಾಗಿಲ್ಲ ಇಲ್ಲಿ, ಬೇರೆಯವರೆಲ್ಲ ಎಷ್ಟು ಆರಾಮಾಗಿದ್ದಾರೆ, ಆ ಥರ dhanveer ಮಾಡಿಸಿರಬಹುದು ಅಂತ dhanveer ಮೇಲೆ ಇರ್ತಕ್ಕಂಥ ಆರೋಪ. dhanveer ಮಾಡಿಸಿದ್ದಾರಾ ಇಲ್ವಾ ನಮಗೆ ಗೊತ್ತಿಲ್ಲ, ಅದೆಲ್ಲ ತನಿಖೆ ಆಗಬೇಕಾಗತ್ತೆ. ಬೇರೆಯವರು ಯಾರೋ ಈಗ dhanveer ಹತ್ರ ಮಾಡಿಸ್ಬೇಕು ಅಂತ ಅಂದ್ಕೊಂಬಿಟ್ರು ಕೂಡ ಏನು ಹೋಲ್ಡ್ ಇದೆ ಧನ್ವೀರ್ಗೆ ಜೈಲು ಒಳಗಡೆ? ಧನ್ವೀರ್ಗೆ ಏನು ಹೋಲ್ಡ್ ಇರಬಹುದು ರೀ? ಏನು ಧನ್ವೀರು ಜೈಲು ಒಳಗಡೆ ಒಬ್ರಿಗೆ ಫೋನ್ ಕೊಟ್ಬಿಟ್ಟು ಎಲ್ಲ ಸೆಲ್ಗಳ ಬಳಿಲಿ ಆರಾಮಾಗಿ ಓಡಾಡ್ಕೊಂಡು ಬಾಪ ನೀನು ಅಂತ ಮಾಡೋಕ್ಕಾಗುತ್ತಾ? ಚಾನ್ಸ್ ಇದೆಯಾ? ನೋ. ಆರಾಮಾಗಿ ಓಡಾಡ್ಕೊಂಡು ಬಾಪ ನೀನು, ಎಲ್ಲರದಲ್ಲಿ ಉಮೇಶ್ ರೆಡ್ಡಿ ಎಲ್ಲಿದ್ದಾನೆ ಅಲ್ಲಿಗೆ ಹೋಗ್ಬಿಟ್ಟು ಹೋಗ್ಬಿಟ್ಟು ಬಾ, ಬಾಂಗ್ಲಾದ ಉಗ್ರಗಾಮಿಗಳೆಲ್ಲಿದ್ದಾರೆ ಅಲ್ಲಿಗೆ ಹೋಗ್ಬಿಟ್ಟು ಬಾ, ಟೆರರಿಸ್ಟ್ಗಳಿರೋ ಸೆಲ್ಗೆ ಹೋಗ್ಬಿಟ್ಟು ಬಾ, ಇನ್ಯಾರು ಅಲ್ಲಿ ಮೊಬೈಲ್ ಹಿಡ್ಕೊಂಡು ಕೂತಿದ್ರೆ ಟಿ ವಿ ನೋಡ್ತಾ ಇದ್ದರೆ ಅದನ್ನು ಹಿಡ್ಕೊಂಡು ಬಾ, ಮಾಡೋಕ್ಕಾಗುತ್ತಾ? ಆಗಲ್ಲ. ಯಾರೋ ಮಾಡಿರಬೇಕು, ಯಾರೋ ಮಾಡಿ ಅದು ವೈರಲ್ ಆಗಿರಬಹುದು. ಆದರೆ dhanveer ಮೇಲೆ ದರ್ಶನ್ ಜೈಲ್ ಒಳಗಡೆ ಇದ್ದು ದರ್ಶನ್ಗೆ ಸೌಕರ್ಯಗಳನ್ನು ಕೊಡದೆ ಬೇರೆಯವರಿಗೆ ಕೊಡ್ತಾ ಇದ್ದಾರೆ ಅನ್ನೋ ಅಸಹನೆ ಮೇರೆಗೆ dhanveer ಮಾಡಿರಬಹುದಾ ಎನ್ನುವ ಆಯಾಮದಲ್ಲಿ ಇದೀಗ ತನಿಖೆ ನಡೀತಾ ಇದೆ. ಅಲ್ಲಿ dhanveer ಈಗ ಬಂದಿರೋದು parappana agrahara police ಠಾಣೆಗೆ. ಪೊಲೀಸರು ನೋಟಿಸ್ ಕೊಟ್ಟಿರುವ ಹಿನ್ನೆಲೆಯಲ್ಲಿ ವಿಚಾರಣೆಗೆ ಹಾಜರಾಗಿರೋದು. parappana agrahara ಜೈಲು ಚೆಕ್ಪೋಸ್ಟ್ ಬಳಿಯಲ್ಲಿ ಕಾರು ತಡೆದಿದ್ದಾರೆ ಸಿಬ್ಬಂದಿ. ನಟ dhanveer ಕಾರು ತಡೆದಿರೋದು ಜೈಲು ಸಿಬ್ಬಂದಿ. ನಟ dhanveer ಕಾರು ಒಳಗಡೆ ಬಿಡೋದಕ್ಕೆ ನಿರಾಕರಿಸಿದ್ದಾರೆ. ಅಲ್ಲಿ ನಿರಾಕರಣೆ ಹಿನ್ನೆಲೆ ಕಾರಲ್ಲೇ ಕುಳಿತುಕೊಂಡಿದ್ದು dhanveer. ನವೆಂಬರ್ ಹದಿಮೂರರಂದು ನೋಟಿಸ್ ಕೊಟ್ಟಿದ್ದು ತನಿಖಾಧಿಕಾರಿಗಳು. ಅವತ್ತು ವಕೀಲರ ಮೂಲಕ ಮನವಿ ಮಾಡಿಕೊಂಡು ವಿಚಾರಣೆಗೆ ಗೈರಾಗಿದ್ದದ್ದು. ನನಗೇನೋ ಕೆಲಸ ಇದೆ, ಬರೋಕ್ಕಾಗಲ್ಲ ಅಥವಾ ಆರೋಗ್ಯದ ಕಾರಣಗಳು ಕೊಟ್ಟು ಬಂದಿರಲಿಲ್ಲ ಅಂತ ಅಂದುಕೊಳ್ಳೋಣ ನಾವು. ಇವತ್ತು ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ ನೋಟಿಸ್ ಕೊಟ್ಟಿದ್ರಲ್ಲ, ಆ ಹಿನ್ನೆಲೆಯಲ್ಲಿ dhanveer ನೋ ನೋಟಿಸ್ಗೆ ಇದೀಗ ಹಾಜರಾಗಿರೋದು. ಡೀಟೇಲ್ಸ್ ಕೊಡೋಕೆ ಇದೀಗ ಸಂತೋಷ್ ಪಟೇಲ್. ಸಂತೋಷ್ ಪಟೇಲ್, dhanveer ಮೇಲೆ ಅನುಮಾನ ಈ ಪರಪ್ಪನ ಅಗ್ರಹಾರದ ರಾಜಾತಿಥ್ಯ ವಿಡಿಯೋಗಳ ವೈರಲ್ ಹಿನ್ನೆಲೆಯಲ್ಲಿ ಅದರ ಹಿಂದೆ ಇರ್ತಕ್ಕಂಥ ವ್ಯಕ್ತಿ dhanveer ಅಂತ ಹೇಳಿ ಒಂದು ಆರೋಪ ಕೂಡ ಕೇಳಿ ಬಂತು. ಎಲ್ಲಿ ಎಲ್ಲಿಗೆ ಬಂತು ಈ ಒಂದು ವಿಚಾರ ಅಂತ?
ರಮಾಕಾಂತ್, ಈಗಾಗಲೇ ಒಂದು ಎಫ್ I R ದಾಖಲಾಗಿರುವಂತದ್ದು ಈ ಪ್ರಕರಣದಲ್ಲಿ. ಒಟ್ಟು ನಾಲ್ಕು ಪ್ರಕರಣಗಳು ಬೆಳಕಿಗೆ ಬರ್ತವೆ. ಅದರಲ್ಲಿ ಮೂರನ್ನ ಎನ್ ಸಿ ಆರ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಏನು ಕುಡಿದು ಮತ್ತೆ ಡ್ಯಾನ್ಸ್ ಮಾಡಿದಂತೆ ಪ್ರಕರಣ ಏನಿತ್ತು ಅದರ ಸಂಬಂಧ ಎಫ್ I R ದಾಖಲು ಮಾಡಿ, ಉಳಿದ ಮೂರು ಎನ್ ಸಿ ಆರ್ ಏನಾಗಿತ್ತು, ಒಂದು ಏನೋ ಉಗ್ರ ಮಾತನಾಡುವಂಥದ್ದು ಇರ್ಬೋದು, ಉಮೇಶ್ ರೆಡ್ಡಿ ಮಾತನಾಡುವಂಥದ್ದು ಮತ್ತೆ ಇತರ ಜೈಲಿನ ವಿಡಿಯೋ ಏನ್ ಬಂದಿತ್ತು, ಸೊ ಅದನ್ನ ಅದರ ಅಂಡರ್ ನಲ್ಲೇ ಇಟ್ಕೊಂಡು ಇನ್ವೆಸ್ಟಿಗೇಷನ್ ಅನ್ನ ಮಾಡ್ಲಾಗ್ತಾ ಇರುವಂತದ್ದು. ಈಗಾಗಲೇ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋಗಳು ಎಲ್ಲೆಲ್ಲಿಂದ ಒಂದು ವೈರಲ್ ಆಗಿದೆ ಅನ್ನೋದನ್ನ ಪರಿಶೀಲನೆ ಮಾಡ್ತಾ ಹೋದಂತ ಸಂದರ್ಭದಲ್ಲಿ dhanveer ಮೊಬೈಲ್ ಮುಖಾಂತರ ಕೂಡ ಏನು ವಿಡಿಯೋಗಳು ವೈರಲ್ ಆಗಿದೆ ಅನ್ನೋ ಮಾಹಿತಿಗಳಿತ್ತು. ಈ ಹಿನ್ನೆಲೆಯಲ್ಲಿ ಅವರನ್ನು ಕೂಡ ಹಿಂದೆ ಸಿಸಿಬಿ ಪೊಲೀಸರು ಕರ್ಕೊಂಡ್ ಬಂದಿದ್ರು. ಅದಾದ ನಂತರ parappana agrahara ಪೊಲೀಸರು ವಿಚಾರಣೆಯನ್ನ ಮಾಡಿ ಅವರಿಗೆ ನೋಟಿಸ್ ಅನ್ನ ಕೊಟ್ಟು ಕಳಿಸಿದ್ರು. ಹದಿಮೂರನೇ ತಾರೀಕು ವಿಚಾರಣೆಗೆ ಗೈಜು ಗೈರು ಆದ ಹಿನ್ನೆಲೆಯಲ್ಲಿ ಅವರ ವಕೀಲರ ಮುಖಾಂತರ ಇವತ್ತು ಏನು ತನಿಖಾಧಿಕಾರಿಗಳಿಗೆ ಮಾಹಿತಿಯನ್ನ ಕೊಟ್ಟಿದ್ರು. ಅದರಂತೆ ಇವತ್ತು ವಿಚಾರಣೆಗೆ ಹಾಜರಾಗಿದ್ದಾರೆ. ಈಗಾಗಲೇ ವಿಚಾರಣೆಗೆ ಹಾಜರಾದಂತ ಸಂದರ್ಭದಲ್ಲಿ ಈ ವಿಡಿಯೋಗಳನ್ನು ನಿಮ್ಮ ಮೊಬೈಲ್ ಇಂದ ಶೇರ್ ಆಗಿರೋದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ತಾ ಇರುವಂತದ್ದು. ಈ ವಿಡಿಯೋಗಳು ನಿಮ್ಗೆ ಎಲ್ಲಿಂದ ಬಂತು, ಇಲ್ಲ ನಿಮ್ಗೆ ಯಾರಾದ್ರೂ ಫಾರ್ವರ್ಡ್ ಮಾಡಿದ್ರೆ ಸೊ ಅವರ ನಂಬರ್ಗಳೇನು, ಯಾರು ಫಾರ್ವರ್ಡ್ ಮಾಡಿದ್ರು, ಮತ್ತೆ ಇದನ್ನ ಯಾವ ಕಾರಣಕ್ಕಾಗಿ ವೈರಲ್ ಮಾಡ್ಲಾಯ್ತು ಅನ್ನೋದು ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು. ಯಾಕಂತ ಹೇಳಿದ್ರೆ ಇಡೀ ಈ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಸಂಬಂಧಪಟ್ಟ ಹಾಗೆ ದರ್ಶನ್ ಜೊತೆ ಗುರುತಿಸಿಕೊಂಡಿದ್ದು dhanveer. ಪ್ರತಿ ಬಾರಿ ಅವ್ರು ಕೋರ್ಟ್ಗೆ ಬಂದಾಗ ಪ್ರತಿ ಹಂತದಲ್ಲೂ ಅವ್ರಿಗೆ ಬೆನ್ನೆಲುಬಾಗಿ ನಿಂತಿದ್ರು. ಹೀಗಾಗಿ ಇಲ್ಲಿ ದರ್ಶನ್ಗೆ ಹಾಸಿಗೆ ಮತ್ತು ದಿಂಬು ಹೆಚ್ಚುವರಿಯಾಗಿ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ಇಂತಹ ವಿಡಿಯೋಗಳನ್ನ ಇವರು ವೈರಲ್ ಮಾಡಿರ್ಬೋದು ಅಂತ ಅನುಮಾನಗಳಿರುವಂತದ್ದು. ಒಂದು ವೇಳೆ ವೈರಲ್ ಆಗಿದ್ರು ಕೂಡ ಧನ್ವೀರ್ಗೆ ಇದರಿಂದ ಯಾವುದೇ ರೀತಿಯ ಸಮಸ್ಯೆಗಳಾಗೋದಿಲ್ಲ. ಯಾಕಂತ ಹೇಳಿದ್ರೆ ಜೈಲಿನೊಳಗೆ ನಡೀತಿರುವಂತಹ ಅಕ್ರಮವನ್ನ ಬಯಲಿಗೆಳೆದಂತದ್ದಾಗುತ್ತೆ ಬಿಟ್ರೆ ಇದರಿಂದ ಧನ್ವೀರೇ ಹೇಳಿ ಏನು ಈ ವಿಡಿಯೋಗಳನ್ನ ಮಾಡಿಸಿರುವಂತದ್ದು ಇಲ್ಲ, ಧನ್ವೀರೇ ಮೊಬೈಲ್ ಅನ್ನ ಕೊಟ್ಟಿದ್ರ ಅನ್ನೋ ಒಂದು ಕಡೆ ಇಂತಹ ಅನುಮಾನಗಳು ಪೊಲೀಸರು ಅದನ್ನ ಇಟ್ಕೊಂಡು ಕೇಳ್ಬೋದು. ಬಟ್ ಅದನ್ನ ಒಳಗೆ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿದ್ರು, ಕೊಡ್ಬೇಕು ಅಂತ ಹೇಳಿದ್ರು ಮೊದಲು ಪೊಲೀಸರು ಎಲ್ಲಾ ಚೆಕಿಂಗ್ ಅನ್ನ ಮಾಡ್ಬೇಕಾಗತ್ತೆ. ಹೀಗಾಗಿ ಅಲ್ಲಿನ ಭ್ರಷ್ಟ ಪೊಲೀಸ್ ಅಧಿಕಾರಿಗಳ ಆ ಕರಿನೆರಳು ಇದ್ರಲ್ಲಿ ಇರುವ ಹಿನ್ನೆಲೆಯಲ್ಲಿ ಅವರನ್ನ ಮೊದಲು ಬಯಲಿಗೆ ತರಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ dhanveer ಬಳಿ ಮಾಹಿತಿಯನ್ನ ಪಡ್ಕೊಳ್ತಿದ್ರೆ dhanveer ಏನ್ ಮಾಹಿತಿಯನ್ನ ಕೊಡ್ತಾರೆ, ಇವತ್ತು ಏನೆಲ್ಲ ವಿಚಾರಣೆ ಆಗುತ್ತೆ ಅನ್ನೋದನ್ನ ಕಾಯ್ದು ನೋಡ್ಬೇಕಾಗತ್ತೆ. ರಮಾಕಾಂತ್.
Thank you Santosh.